ಆತನ ಹೆಸರಿನಲ್ಲೇ ಕಿಂಗ್ ಎನ್ನುವ ಶಬ್ದ ಇತ್ತು. ಆದರೆ ಆತ ರಾಜವಂಶದಲ್ಲಿ ಹುಟ್ಟಿದವನಾಗಿರಲಿಲ್ಲ. ಆತನ ತಂದೆ ತಾಯಿಗಳು ತುಂಬಾ ಬಡವರಾಗಿದ್ದರು. ಒಂದು ಸಲ ಅಮ್ಮನಿಗೆ ಏನೋ ತೋರಿಸಿ ಅದು ನನಗೆ ಬೇಕು ಅಂತ ಕೇಳಿದಾಗ ಅಮ್ಮ ಹೇಳ್ತಾಳೆ, ಇಲ್ಲಪ್ಪ, ನಾವು ತುಂಬಾ ಬಡವರು, ಅದನ್ನು ಕೊಡಿಸೋದಕ್ಕಾಗೋದಿಲ್ಲ ಅಂತ ಹೇಳಿ. ಆಗ ಆತ ಹೇಳ್ತಾನೆ, ಇರಲಿ ಬಿಡಮ್ಮ, ನಾವು ಒಂದಲ್ಲ ಒಂದಿನ ಶ್ರೀಮಂತರಾಗೇ ಆಗ್ತೀವಿ ಅಂತ ಹೇಳಿ ಅಮ್ಮನಿಗೆ ಧೈರ್ಯ ತುಂಬಿದ್ನಂತೆ. ಆತ ಚಿಕ್ಕಂದಿನಿಂದಿರುವಾಗಲೇ ತನ್ನ ತಾಯಿಯಿಂದ ಪಿಯಾನೋವನ್ನು ಬಾರಿಸೋದನ್ನು ಕಲಿತನಂತೆ. ತಾನು ಹನ್ನೊಂದನೇ ವರ್ಷದಲ್ಲಿರುವಾಗಲೇ ಬಾರ್ಗಳಲ್ಲಿ ಪಿಯಾನೋವನ್ನು ಬಾರಿಸೋದಕ್ಕೆ ಶುರು ಮಾಡಿದ್ನಂತೆ. ಆತನ ಪಿಯಾನೋಗೆ ತುಂಬಾ ಬೇಡಿಕೆ ಇತ್ತಂತೆ. ಹೀಗಾಗಿ ಬಾರ್ಗಳ ಮಾಲೀಕರೆಲ್ಲ ಅವನನ್ನು ಪಿಯಾನೋ ಕಿಂಗ್ ಅಂತ ಹೇಳಿ ಕರೆಯೋದಕ್ಕೆ ಶುರು ಮಾಡಿದ್ರಂತೆ. ಆದರೆ ಆತನ ನಿಜವಾದ ಹೆಸರು ನ್ಯಾಟ್ ಕಿಂಗ್ ಕೋಲ್ ಅಂತ ಹೇಳಿ. ಆತ ಆತ ಅಮೇರಿಕಾದ ಪ್ರಖ್ಯಾತ ಜಾಜ್ ಹಾಡುಗಾರ ಕೂಡ ಆಗಿದ್ದ. ಆತ ಹದಿನಾರು ವರ್ಷದವನಿರುವಾಗ ಆತನ ಜೀವನದಲ್ಲಿ ಒಂದು ಘಟನೆ ಆಗ್ತದೆ. ಅದರಿಂದ ಅವನ ಜೀವನದ ದಿಕ್ಕೇ ಬದಲಾಗ್ತದಂತೆ. ಆತ ಒಂದು ಸಲ ನಸು ಬೆಳಕಿನಲ್ಲಿ ಒಂದು ಬಾರ್ನಲ್ಲಿ ಕೂತ್ಕೊಂಡು ಪಿಯಾನೋವನ್ನು ಬಾರಿಸ್ತಾ ಇದ್ನಂತೆ. ಸುತ್ತ ಅವನ ಸುತ್ತಲೂ ಜನ ಎಲ್ಲ ಕುಡಿತಾ ಕೂತಿದ್ರಂತೆ. ಆಗ ಒಬ್ಬ ಕುಡುಕ ಅವನ ಹತ್ರ ಬಂದು ಕೇಳ್ತಾನೆ, ನೀನು ಒಂದು ಹಾಡನ್ನು ಹಾಡು ಅಂತ ಹೇಳಿ. ಆಗ ಕಿಂಗ್ ಹೇಳ್ತಾನೆ, ಇಲ್ಲ, ನಾನು ಪಿಯಾನೋ ವಾದಕ, ನನಗೆ ಹಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ. ಆಗ ಆ ಕುಡುಕನಿಗೆ ಕೋಪ ಬಂದು ಗಲಾಟೆ ಮಾಡೋದಕ್ಕೆ ಶುರು ಮಾಡ್ತಾನಂತೆ. ಆಗ ಬಾರ್ನ ಮಾಲೀಕ ಬಂದು ಹೇಳ್ತಾರಂತೆ ಕಿಂಗ್ಗೆ, ಇಲ್ಲ, ನಿನಗೇನು ಗೊತ್ತದೆಯೋ ಒಂದು ಹಾಡು ಹಾಡು, ಇದರಿಂದ ಆತ ಸುಮ್ಮನೆ ಆಗ್ತಾನೆ, ಇಲ್ಲ ಅಂತಂದರೆ ಸುಮ್ಮನೆ ಗಲಾಟೆ ಮಾಡ್ತಾನೆ, ಇದರಿಂದ ಸುಮ್ಮನೆ ತೊಂದರೆ ಆಗ್ತದೆ ಜನರಿಗೆಲ್ಲ, ನಿನಗೆ ಏನು ಗೊತ್ತೋ ಅಷ್ಟೇ ಹಾಡು ಅಂತ ಕೇಳಿದಾಗ ಕಿಂಗ್ ಏನು ಮಾಡಬೇಕು ಅಂತ ಗೊತ್ತಾಗದೆ ತನಗೆ ಗೊತ್ತಿರುವಂತಹ ಒಂದು ಸ್ವೀಟ್ ಲೊರೆನ್ಸ್ ಅಂತಕ್ಕಂತಹ ಒಂದು ಹಾಡನ್ನು ಹಾಡೋದಕ್ಕೆ ಶುರು ಮಾಡ್ತಾನಂತೆ. ಆತ ಎಷ್ಟು ಚೆನ್ನಾಗಿ ಹಾಡ್ತಾನಂತಂದರೆ ಆತನ ಸುತ್ತಲೂ ಕುಡಿತಾ ಕೂರ್ತಿರ್ತಕ್ಕಂತಹ ಜನ ಎಲ್ಲ ಕುಡಿಯೋದನ್ನು ಬಿಟ್ಟು ಇವನತ್ತನೇ ನೋಡೋದಕ್ಕೆ ಶುರು ಮಾಡಿದ್ರಂತೆ. ಈತನ ಹಾಡು ಮುಗಿದ ತಕ್ಷಣ ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯನ್ನು ತಟ್ಟೋದಕ್ಕೆ ಶುರು ಮಾಡಿದ್ರಂತೆ. ಆ ಬಾರಿನ ಮಾಲಕನಿಗೆ ಆಶ್ಚರ್ಯ ಆಯ್ತಂತೆ. ಅವನಿಗೆ ಅಷ್ಟೇ ಅಂತ ಅಲ್ಲ, ಸ್ವತಃ ಕಿಂಗಿಗೂ ಕೂಡ ಆಶ್ಚರ್ಯ ಆಯ್ತಂತೆ, ತನ್ನೊಳಗೆ ಇಷ್ಟು ದೊಡ್ಡ ಹಾಡುಗಾರ ಇದ್ದಾನೆ ಅಂಥೇಳಿ. ಅಂದಿನಿಂದ ಆತನ ಜೀವನದ ದಿಕ್ಕೇ ಬದಲಾಯ್ತಂತೆ. ಅಂದಿನಿಂದ ಆತ ಪಿಯಾನೋ ಬಾರಿಸೋದನ್ನು ಬಿಟ್ಟು ಹಾಡೋದಕ್ಕೆ ಶುರು ಮಾಡಿದ್ನಂತೆ. ಆತ ಆತನ ಹಾಡುಗಳು ತುಂಬ ಪ್ರಖ್ಯಾತಿಯನ್ನು ಪಡೆದುವಂತೆ. ಅನೇಕ ಆಲ್ಬಮ್ಗಳು ಲಕ್ಷಾನುಗಟ್ಟಲೆ ಮಾರಾಟವಾಗೋದಕ್ಕೆ ಶುರು ಮಾಡಿದುವಂತೆ. ರೇಡಿಯೋ, ಟೆಲಿವಿಷನ್ಗಳಲ್ಲಿ ತಾರೆಯಾಗಿ ಮಿಂಚಿದನಂತೆ. ಹೀಗೆ ನಲವತ್ತೆಂಟು ವರ್ಷಗಳ ಕಾಲ ನಡೀತಾ ಇರುವಾಗ ನಲವತ್ತು ಆತನ ನಲವತ್ತೆಂಟನೇ ವಯಸ್ಸಿನಲ್ಲಿ ಗಂಟಲಿನ ಕ್ಯಾನ್ಸರ್ನಿಂದ ಆತ ಮರಣವನ್ನು ಹೊಂದ್ತಾನೆ. ಈ ಕಥೆಯ ಅರ್ಥ ಇಷ್ಟೇ, ಒಬ್ಬ ಕುಡುಕನಿಂದ ಒಬ್ಬ ಪಿಯಾನೋ ವಾದಕನಲ್ಲಿ ಒಬ್ಬ ಹಾಡುಗಾರ ಇದ್ದಾನೆ ಅನ್ನೋದೊಂದು ಸತ್ಯ ಗೊತ್ತಾಯಿತು. ಆದರೆ ಯಾರೊಳಗೆ ಯಾವ ಕಲೆ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಒಂದು ಸರಿಯಾದ ಸಮಯ ಬರಬೇಕು ಅಷ್ಟೇ, ಸರಿಯಾದ ವೇದಿಕೆ ಸಿಗಬೇಕು. ಇದರಿಂದ ಯಾರೊಳಗೆ ಯಾವ ಪ್ರತಿಭೆ ಇದೆ ಅನ್ನೋದು ಗೊತ್ತಾಗುತ್ತೆ.